ಇದೇ ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಸಂಪೂರ್ಣ ಚಂದ್ರಗ್ರಹಣ ಅಥವಾ ಕೇತುಗ್ರಸ್ತ ಚಂದ್ರಗ್ರಹಣ ಇದೆ. ಗ್ರಹಣಕ್ಕೆ ಹಿಂದೂ ಧರ್ಮಶಾಸ್ತ್ರದಲ್ಲಿ ಪ್ರತ್ಯೇಕ ಸ್ಥಾನಮಾನವಿದೆ. ಗ್ರಹಣವು ಒಂದು ಕೌತುಕವಾಗಿರೋದ್ರಿಂದ ಗ್ರಹಣದಿಂದಾಗಿ ಸಾಕಷ್ಟು ಜನರ ಜೀವನವೇ ಬದಲಾಗಿ ಹೋಗಲಿದೆ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇರುವಂತ ಈ ವರ್ಷದ ಚಂದ್ರಗ್ರಹಣವು ಅತಿ ದೊಡ್ಡ ಚಂದ್ರಗ್ರಹಣವಾಗಿ ಇರಲಿದೆ ಮತ್ತು ಸುದೀರ್ಘ ಕಾಲದವರೆಗೆ ಕೂಡ ನಡೆಯುವ ಚಂದ್ರಗ್ರಹಣವಾಗಿದೆ. ಇದು ವರ್ಷದ ಮೊದಲ ಚಂದ್ರಗ್ರಹಣವಾಗಿದೆ. ಈ ಚಂದ್ರಗ್ರಹಣದ ದಿನದಿಂದ ಹನ್ನೆರಡು ರಾಶಿಗಳಲ್ಲಿ ಈ ಏಳು ರಾಶಿ ಜನರ ಜೀವನದಲ್ಲಿ ಸಿರಿವಂತರಾಗುತ್ತಾರೆ. ಈ ಚಂದ್ರಗ್ರಹಣದ ನಂತರ ಕೇವಲ ಧನ ಸಂಪತ್ತಿನ ಮಳೆ ಸುರಿಯುವುದಲ್ಲದೆ ಈ ರಾಶಿಯ ಜನರ ಅದೃಷ್ಟವು ಆಕಾಶದ ಎತ್ತರಕ್ಕೆ ಏರುವುದು. ಕೋರ್ಟು ಕಚೇರಿಗಳಲ್ಲಿ ಈ ರಾಶಿಯವರಿಗೆ ಜಯಬೇರಿ ಗೆಲುವು ಸಿಗುತ್ತೆ. ಈ ಚಂದ್ರಗ್ರಹಣದ ನಂತರ ಈ ಏಳು ರಾಶಿಯ ಜನರು ಶ್ರೀಮಂತರಾಗುವುದನ್ನ ತಪ್ಪಿಸಲು ಈ ಪ್ರಪಂಚದಲ್ಲಿರುವ ಯಾವ ಶಕ್ತಿಗಳಿಂದಲೂ ಕೂಡ ಸಾಧ್ಯವಾಗುವುದಿಲ್ಲ. ಈ ರಾಶಿಯ ಜನರು ಅವರು ಹಣ ಸಂಪತ್ತಿನಿಂದ ಆವರಿಸಿಕೊಳ್ಳುವರು. ಈ ರಾಶಿಯ ಜನರಿಗೆ ಚಂದ್ರಗ್ರಹಣದ ನಂತರ ತಾಯಿ ಲಕ್ಷ್ಮೀದೇವಿ, ಚಂದ್ರದೇವರು ಮತ್ತು ಹಲವಾರು ದೇವಾನುದೇವತೆಗಳ ಅನುಗ್ರಹ ಸಿಗಲಿದೆ. ಈ ಏಳು ರಾಶಿ ಜನರ ಜೀವನದಲ್ಲಿ ನವಗ್ರಹಗಳು ಶಕ್ತಿಶಾಲಿಯಾಗುತ್ತವೆ. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಗರ್ಭಿಣಿಯರು ಇದ್ದರೆ ಅಂತಹವರು ಈ ಚಂದ್ರಗ್ರಹಣದ ದಿನ ಯಾವ ಎಚ್ಚರಿಕೆಯನ್ನ ವಹಿಸಬೇಕು ಅದರ ಬಗ್ಗೆ ನಮ್ಮ ವೇದ ಪುರಾಣಗಳಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಒಂದು ವೇಳೆ ಯಾವುದಾದರೂ ಮಹಿಳೆಯರು ಈ ವಿಷಯವನ್ನ ನಿರ್ಲಕ್ಷ್ಯ ಮಾಡಿದರೆ ಈ ಚಂದ್ರಗ್ರಹಣದ ಕೆಟ್ಟ ಪ್ರಭಾವವು ಅವರಿಗೆ ಜನಿಸುವಂತಹ ಮಗುವಿನ ಮೇಲೆ ಬೀಳಬಹುದು. ಚಂದ್ರಗ್ರಹಣದ ದಿನ ಮಕ್ಕಳನ್ನ ಹಿಡಿದುಕೊಂಡು ಮನೆಯ ಜನರು ಯಾವ ಎಚ್ಚರಿಕೆಯನ್ನ ವಹಿಸಬೇಕು ಇದರ ಬಗ್ಗೆ ಕೂಡ ಅಣು ಅಣುವಾಗಿ ತಿಳಿಸಿಕೊಡ್ತೀವಿ. ಯಾಕಂದ್ರೆ ಈ ಚಂದ್ರಗ್ರಹಣವು ವರ್ಷದ ಮೊದಲನೇ ಚಂದ್ರಗ್ರಹಣವಾಗಿದೆ. ಇದೇನು ಸಾಧಾರಣವಾದ ಗ್ರಹಣವಲ್ಲ, ಬದಲಿಗೆ ದೊಡ್ಡದಾದ ಮಹಾ ಚಂದ್ರಗ್ರಹಣವಾಗಿದೆ. ಈ ಸಮಯದಲ್ಲಿ ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಒಂದು ವೇಳೆ ಈ ಸಮಯದಲ್ಲಿ ನಮ್ಮ ವೇದ ಪುರಾಣಗಳಲ್ಲಿ ತಿಳಿಸಿದ ಉಪಾಯವನ್ನ ಮಾಡಿದ್ರೆ, ಕೇವಲ ಇಷ್ಟು ಮಾಡಿದ್ರೆ ಸಹ ನೀವು ಜೀವನದಲ್ಲಿ ಸರ್ವಕೋಟಿ ವಿಧವಾದ ಸಮಸ್ಯೆಗಳಿಂದ ಮುಕ್ತಿಯನ್ನ ಹೊಂದಬಹುದು. ಹಾಗಾಗಿ ಈ ವಿಡಿಯೋವನ್ನ ಕೇವಲ ನಿಮಗೋಸ್ಕರ ಅಷ್ಟೇ ಅಲ್ಲ, ಬದಲಿಗೆ ನಿಮ್ಮ ಇಡೀ ಕುಟುಂಬದ ಒಳ್ಳೆಯದಕ್ಕಾಗಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಕೊನೆ ತನಕ ನೋಡಿ. ಒಂದು ಮಾತನ್ನ ನೆನಪಿಟ್ಕೊಳ್ಳಿ, ಇಲ್ಲಿ ನಿಮ್ಮ ದಿನ ಒಳ್ಳೆಯದ್ದೇ ಆಗಲಿ ಅಥವಾ ಕೆಟ್ಟದ್ದೇ ಆಗಲಿ, ಆತ್ಮದ ಜೊತೆ ಲೀನವಾಗಿರುವ ಭಗವಂತ ಶಿವನನ್ನ ನೆನೆಯುತ್ತಾ ನೆನೆಯುವುದನ್ನ ಯಾವತ್ತಿಗೂ ಭಕ್ತಿಯಿಂದ ಸ್ವಲ್ಪ ಪೂಜೆ ಪಠಣೆ ಮಾಡಿದ್ರೆ ಸಾಕು, ತಕ್ಷಣವೇ ಅವರು ಒಲಿತಾರೆ.
ಅಂತಹ ವ್ಯಕ್ತಿಗಳಿಗೆ ಅವರು ತಮ್ಮ ಅಜ್ಜಿ ಆಶೀರ್ವಾದವನ್ನ ಕೊಡುತ್ತಾರೆ. ಹಾಗಾಗಿ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದ ಮೇಲೆ ಭಗವಂತನ ಆಶೀರ್ವಾದ ಸದಾ ಇರಬೇಕು ಅಂತ ಬಯಸಿದವರು ಭಕ್ತಿಯಿಂದ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಓಂ ನಮಃ ಶಿವಾಯ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಸಾಧ್ಯವಾದರೆ ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ. ಈ ವರ್ಷದ ಮೊದಲನೆಯ ಕೆಂಪು ಚಂದ್ರಗ್ರಹಣ ಮಾರ್ಚ್ ಹದಿನಾಲ್ಕರಂದು ಶುಕ್ರವಾರದ ದಿನ ನಡೆಯುತ್ತೆ. ನಮ್ಮ ಪೌರಾಣಿಕ ಕಥೆಯ ಪ್ರಕಾರ ಯಾವಾಗ ರಾಹು ಮತ್ತು ಕೇತು ಚಂದ್ರ ಅಥವಾ ಸೂರ್ಯನನ್ನ ಆವರಿಸಿಕೊಳ್ಳಲು ಬರುತ್ತವೆಯೋ ಆಗ ಗ್ರಹಣವು ಹಿಡಿಯುತ್ತೆ. ವಿಜ್ಞಾನದ ಅನುಸಾರ ಯಾವಾಗ ಚಂದ್ರ ಮತ್ತು ಸೂರ್ಯನ ನಡುವೆ ಭೂಮಿಯು ಅಡ್ಡ ಬರುತ್ತದೆಯೋ ಇಲ್ಲಿ ಚಂದ್ರಗ್ರಹಣ ಹಿಡಿಯುತ್ತದೆ. ಗ್ರಹಣದ ಕಾಲ ಹಿಡಿಯುವ ಮುನ್ನ ಸೂತಕ ಕಾಲವು ಆರಂಭವಾಗುತ್ತೆ. ಈ ಸಮಯದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನ ಮಾಡುವುದಿಲ್ಲ. ಮಾರ್ಚ್ ಹದಿನಾಲ್ಕರಂದು ಕೇತುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ. ಕ್ರೋಧಿನಾಮ ಸಂವತ್ಸರ ಫಾಲ್ಗುಣ ಮಾಸ ಶಿಶಿರ ಋತು ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಶುಕ್ರವಾರ ಹೋಳಿ ಹುಣ್ಣಿಮೆಯಂದು ದಿನ ಬೆಳಗ್ಗೆ ಹತ್ತು ನಲವತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಒಟ್ಟಾರೆಯಾಗಿ ಈ ಚಂದ್ರಗ್ರಹಣವು ಮೂರು ಗಂಟೆ ಮೂವತ್ತೆಂಟು ನಿಮಿಷಗಳ ಕಾಲ ಇರುತ್ತದೆ. ಈ ಚಂದ್ರಗ್ರಹಣವು ಅಮೆರಿಕ, ಪಶ್ಚಿಮ ಯುರೋಪ್, ಪಶ್ಚಿಮ ಆಫ್ರಿಕಾ ಮತ್ತು ದಕ್ಷಿಣ ಹಾಗೂ ಉತ್ತರ ಅಟ್ಲಾಂಟಿಕ್ ಮಹಾಸಾಗರದ ಭಾಗಗಳಲ್ಲಿ ಸಂಪೂರ್ಣ ಗ್ರಹಣ ಗೋಚರಿಸುತ್ತೆ. ಇಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಬೆಳಿಗ್ಗೆ ಚಂದ್ರಗ್ರಹಣ ಹಿಡಿಯುವ ಕಾರಣ ಇಲ್ಲಿ ಚಂದ್ರನು ಅಸ್ತನಾಗಿರುತ್ತಾನೆ. ಹಾಗಾಗಿ ಇದು ಕಾಣುವುದಿಲ್ಲ ಮತ್ತು ಇದರ ಸೂತಕಕ್ಕೆ ಮಾನ್ಯತೆ ಇರೋದಿಲ್ಲ. ಹಾಗಾಗಿ ಈ ಚಂದ್ರಗ್ರಹಣದಿಂದ ಭಾರತಕ್ಕೆ ಯಾವುದೇ ದುಷ್ಪರಿಣಾಮ ಆಗೋದಿಲ್ಲ. ಆದರೆ ಯಾವಾಗ ಚಂದ್ರಗ್ರಹಣ ಹಿಡಿಯುತ್ತದೋ ಆಗ ಚಂದ್ರನು ತನ್ನ ರಾಶಿಯನ್ನ ಬದಲಾಯಿಸುತ್ತಾನೆ. ಆ ಕಾರಣದಿಂದಾಗಿ ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಎಲ್ಲ ರಾಶಿ ಚಕ್ರದ ಮೇಲೆ ಇದರ ಪ್ರಭಾವ ಬೀರುತ್ತದೆ. ಮಾರ್ಚ್ ಹದಿನಾಲ್ಕರಂದು ಚಂದ್ರಗ್ರಹಣ ಹಿಡಿಯುತ್ತದೆಯೋ ಅಂತಹ ಸಮಯದಲ್ಲಿ ಎಲ್ಲ ನವಗ್ರಹಗಳು ತನ್ನ ಸ್ಥಿತಿಯನ್ನು ಬದಲಾಯಿಸುತ್ತವೆ. ಇದಾದ ನಂತರ ಹನ್ನೆರಡು ರಾಶಿಯ ಮೇಲೆ ಇದರ ಪ್ರಭಾವವು ಬೀರುತ್ತದೆ. ಆದರೆ ಹನ್ನೆರಡು ರಾಶಿಗಳಲ್ಲಿ ಈ ಏಳು ರಾಶಿಯ ಜನರ ಜೀವನ ಚಮತ್ಕಾರ, ಸಕಾರಾತ್ಮಕ ಬದಲಾವಣೆಗಳನ್ನ ಚಮತ್ಕಾರಿಕವಾಗಿ ನಡೆಯುತ್ತದೆ. ಈ ಏಳು ರಾಶಿಯ ಜನರ ಅದೃಷ್ಟ ಒಂದೊಂದಾಗಿ ತಿಳಿಯೋಣ ಬನ್ನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಇಲ್ಲಿವರೆಗೂ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಮೊದಲ ಬಾರಿಗೆ ಚಾನಲನ್ನು ಭೇಟಿ ನೀಡಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲದಕ್ಕಿಂತ ಮೊದಲನೆಯ ಅದೃಷ್ಟವಂತ ಭಾಗ್ಯಶಾಲಿ ಮೇಷರಾಶಿ. ಈ ರಾಶಿಗೆ ಚಂದ್ರಗ್ರಹಣವು ಇದರ ಪ್ರಭಾವವು ತುಂಬಾ ಪ್ರಭಾವಶಾಲಿಯಾಗಿ ಇರಲಿದೆ. ನಿಮ್ಮ ಜೀವನ ಭಾಗ್ಯದ ಬಾಗಿಲು ತೆರೆಯಲಿದೆ. ಉತ್ಸಾಹದಿಂದ ನಿಮ್ಮ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳಲು ಸಾಧ್ಯವಾಗುತ್ತದೆ. ಗ್ರಹಗಳ ಸಂಚಾರವು ನಿಮಗೆ ಸಾಥ್ ಕೊಡುತ್ತದೆ. ಅಂದುಕೊಂಡಿರುವುದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿನ ಧನ ಲಾಭವಾಗಲಿದೆ. ಧನಪ್ರಾಪ್ತಿಯಿಂದ ನಿಮ್ಮ ಕೆಲಸ ಕಾರ್ಯಗಳು ಸುಲಭ ರೀತಿಯಲ್ಲಿ ಸಾಗಲಿವೆ. ಇಲ್ಲಿಯವರೆಗೂ ಯಾವುದೇ ರೀತಿಯ ಅದೃಷ್ಟದ ದಾರಿಗಳು ಸಿಗದೇ ಇದ್ದರೆ ಇನ್ನು ಮುಂದೆ ಭಾಗ್ಯದ ಬಾಗಿಲು ತೆರೆದು ಉತ್ತಮವಾದ ಜೀವನ ರೂಪುಗೊಳ್ಳಲಿದೆ. ನಿಮ್ಮ ಕುಂಡಲಿಯಲ್ಲಿ ಚಂದ್ರನ ಸ್ಥಿತಿಯು ಉನ್ನತಕ್ಕೆ ಏರಲಿದೆ. ಹಾಗಾಗಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡಿದ್ರೆ ಯಶಸ್ಸನ್ನ ಕಾಣುವಿರಿ. ಮೇಷರಾಶಿಯ ಜನರು ಇಲ್ಲಿಯವರೆಗೆ ದೌರ್ಭಾಗ್ಯದಿಂದ ಚಿಂತೆಯಲ್ಲಿ ಕಾಲ ಕಳೆಯುತ್ತಿದ್ದರೆ ಈ ಚಂದ್ರ ಗ್ರಹಣದಿಂದ ಲಕ್ಷ್ಮಿ ಯೋಗವು ಪ್ರಾಪ್ತಿಯಾಗಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಪ್ರತಿಷ್ಠೆ ಹೆಚ್ಚಾಗಲಿದೆ. ಜೀವನದಲ್ಲಿ ಸಿಗುವ ಅದೃಷ್ಟದ ದಾರಿಗಳು ಸುಖ ಶಾಂತಿಯಿಂದ ಜೀವನ ನಡೆಸುತ್ತೀರಿ. ಒಂದು ವೇಳೆ ನಿಮ್ಮ ರಾಶಿ ವೃಷಭ ಆಗಿದೆ, ಚಂದ್ರ ಗ್ರಹಣದ ನಂತರ ಉತ್ತಮವಾದ ಜೀವನ ಸಿಗುತ್ತದೆ. ಯಾಕಂದರೆ ಗ್ರಹಣಗಳ ಬದಲಾವಣೆಯಿಂದ ನಿಮಗೆ ಅದೃಷ್ಟವಾದ ಆಕಸ್ಮಿಕವಾದ ಧನಲಾಭದ ಸಮಯವನ್ನು ನೋಡುವಿರಿ. ನಿಮ್ಮ ಕೆಲಸದ ಸ್ಥಳಗಳಲ್ಲಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗಲಿದೆ. ಒಂದು ವೇಳೆ ಯಾವುದೇ ಕೆಲಸ ಅಥವಾ ಜೀವನದಲ್ಲಿ ಸ್ಪರ್ಧೆ ಅಂತಹ ಬಂದರೆ ನೀವು ಎದೆಗುಂದದೆ ಮುನ್ನುಗ್ತೀರಿ. ಎಲ್ಲರಲ್ಲೂ ಕೂಡ ಎಲ್ಲದರಲ್ಲೂ ಕೂಡ ಯಶಸ್ಸು ಕಟ್ಟಿಟ್ಟು ಬುತ್ತಿ. ನೀವು ಹೇಳಿದ್ದೇ ವೇದವಾಕ್ಯವಾಗಲಿದೆ ಮತ್ತು ನಿಮ್ಮ ಮನಸ್ಸಿನ ಆಸೆಗಳು ಈಡೇರುವಂತಹ ಸಮಯ ಅಂದ್ರೆ ತಪ್ಪಾಗೋದಿಲ್ಲ. ಶಿವನ ಆಶೀರ್ವಾದವು ನಿಮ್ಮ ರಾಶಿಯ ಮೇಲೆ ಬೀಳಲಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ಇದ್ದ ಎಲ್ಲ ಕಷ್ಟಗಳು ದೂರವಾಗಲಿದೆ. ಹಾಗೇನೆ ನಿಮ್ಮ ರಾಶಿ ಸಿಂಹ ರಾಶಿಯಾಗಿದ್ದರೆ ಈ ರಾಶಿಯವರು ಅದೃಷ್ಟವನ್ನ ಪಡೆಯುವರು. ಇದರಲ್ಲಿ ಯಾವುದೇ ರೀತಿಯಾದ ಅನುಮಾನ ಬೇಡ. ತಾಯಿ ಲಕ್ಷ್ಮೀದೇವಿಯ ಕೃಪೆಯಿಂದ ನಿಮಗೆ ಒಳ್ಳೆಯ ದಿನಗಳು ಆರಂಭವಾಗಲಿದೆ. ನೀವು ಅಂದುಕೊಳ್ಳದ ಹಾಗೆ ಆಕಸ್ಮಿಕ ಧನಲಾಭವೂ ಸಿಗಲಿದೆ. ಹಾಗೆಯೇ ಕೆಲಸದಲ್ಲಿ ಯಶಸ್ಸಿನ ಜೊತೆಗೆ ಉತ್ತಮ ಧನಲಾಭವನ್ನ ಕಾಣುವಿರಿ. ಈ ಕೇತುಗ್ರಸ್ತ ಚಂದ್ರ ಗ್ರಹಣದಿಂದಾಗಿ ನಿಮ್ಮ ಜೀವನದ ದಿಕ್ಕೇ ಬದಲಾಗಲಿದೆ. ನವಗ್ರಹಗಳ ಬದಲಾವಣೆಯು ನಿಮಗೆ ತುಂಬಾ ಚಮತ್ಕಾರಿ ಲಾಭವನ್ನ ತರುತ್ತದೆ. ಇದರಿಂದ ಮನೆ, ವಾಹನ, ಚಿನ್ನ ಖರೀದಿಸುವ ಯೋಗ ಒಲಿದು ಬರಲಿದೆ. ನಿಮ್ಮ ಆರೋಗ್ಯ ಸಮಸ್ಯೆಗಳು ದೂರವಾಗಲಿದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಮುಗಿಸುವ ಭಾಗ್ಯವು ಬರಲಿದೆ. ಒಟ್ಟಿನಲ್ಲಿ ಈ ಚಂದ್ರಗ್ರಹಣದಿಂದ ನಿಮ್ಮ ರಾಶಿಯ ಜನರಿಗೆ ಉತ್ತಮವಾದ ರೀತಿಯಲ್ಲಿ ಜೀವನ ಸಿಗಲಿದೆ. ಒಂದು ವೇಳೆ ನಿಮ್ಮ ರಾಶಿ ಕನ್ಯಾ ರಾಶಿ ಆಗಿದ್ದರೆ ಕೋರ್ಟು ಕಚೇರಿಗಳಲ್ಲಿ ನಡೆಯುವ ವಿಷಯಗಳಲ್ಲಿ ನಿಮ್ಮ ಗೆಲುವನ್ನು ನೀವು ಕಾಣುವಿರಿ. ನಿಮಗೆ ರಾಜ್ಯ ನೈತಿಕ ಲಾಭದ ಸಮಯವು ಲಭಿಸಲಿದೆ ಮತ್ತು ನಿರುದ್ಯೋಗಿಗಳಿಗೆ ಒಳ್ಳೆಯ ಸಮಯ, ಹಾಗೆಯೇ ಒಳ್ಳೆಯ ನೌಕರಿ ಸಿಗುವಂಥದ್ದು ಕೂಡ ರೂಪುಗೊಳ್ಳಲಿದೆ. ನಿರುದ್ಯೋಗಿಗಳಿಗೆ ಶುಭವಾರ್ತೆ ಕೇಳಿಬರುತ್ತದೆ. ಸಂತಾನ ಆಗದೆ ಇರುವವರಿಗೆ ಸಂತಾನ ಪ್ರಾಪ್ತಿಯೂ ಆಗುತ್ತದೆ. ವ್ಯವಹಾರದಲ್ಲಿ ಬರಬೇಕಾದ ಹಣವು ನಿಮಗೆ ಬರಲಿದೆ. ಒಂದು ವೇಳೆ ನೀವು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನ ಮಾಡಬೇಕು ಅಂತ ಅಂದುಕೊಂಡಿದ್ದರೆ ಉತ್ತಮ ಫಲಿತಾಂಶವನ್ನ ಕಾಣುವಿರಿ. ನೀವು ಹಲವಾರು ರೀತಿಯ ಸಮಸ್ಯೆಗಳಲ್ಲಿ ಸಿಲುಕಿದ್ರೆ ಅಥವಾ ಬಳಲ್ತಾ ಇದ್ರೆ ಈ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗಲಿದೆ. ಈ ಚಂದ್ರಗ್ರಹಣದಿಂದಾಗಿ ಕನ್ಯಾ ರಾಶಿಯ ಜನರ ಜೀವನದಲ್ಲಿ ಒಳ್ಳೆಯ ಏಳಿಗೆಯನ್ನ ಕಾಣುತ್ತಾರೆ. ಮತ್ತು ನೀವೇನಾದರೂ ಧನಸ್ಸು ರಾಶಿಯವರಾಗಿದ್ರೆ ಈ ಚಂದ್ರಗ್ರಹಣವು ನಿಮ್ಮ ರಾಶಿ ಚಕ್ರದಲ್ಲಿ ಉತ್ತಮ ಬದಲಾವಣೆಗಳನ್ನು ತರುತ್ತವೆ. ನೀವೇನಾದರೂ ಒಳ್ಳೆಯ ಉದ್ಯೋಗ ಮಾಡಬೇಕು ಅಂದ್ರೆ ನೀವು ಅಂದುಕೊಂಡ ಹಾಗೆ ಉದ್ಯೋಗ ಸಿಗಬಹುದು. ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮಗೆ ತೊಂದರೆ ಮಾಡುತ್ತಿದ್ದರೆ ಅದರಿಂದ ಮುಕ್ತಿ ಸಿಗಲಿದೆ. ಇಲ್ಲಿಯವರೆಗೂ ನಿಮಗೆ ಯಾವುದೇ ರೀತಿಯ ಅಭಿವೃದ್ಧಿ ಕಾಣದೇ ಇರುವಂತಹ ಪರಿಸ್ಥಿತಿ ಇದ್ದರೆ ಚಂದ್ರಗ್ರಹಣದ ಪ್ರಭಾವದಿಂದಾಗಿ ನಿಮ್ಮ ಜೀವನದಲ್ಲಿ ನೀವು ಉತ್ತಮವಾದ ಹಣ ಸಂಪತ್ತು, ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನ ಕಾಣುತ್ತೀರಾ. ಎಲ್ಲ ಸಮಸ್ಯೆಗಳಿಗೆ ಗುಡ್ ಬೈ ಹೇಳುವ ಸಮಯ ಅಂತಾನೆ ಹೇಳಬಹುದು. ಒಟ್ಟಿನಲ್ಲಿ ಧನಸ್ಸು ರಾಶಿಗೆ ಭಾಗ್ಯದ ಬೆಳಕು ಬರಲಿದೆ ಮತ್ತು ಮಕರ ರಾಶಿಯ ಜನರಿಗೆ ಚಂದ್ರಗ್ರಹಣದ ನಂತರ ಬರೀ ಹೆಗ್ಗಳಿಕೆಯ ಜೀವನ ಸಿಗಲಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ವ್ಯಾಪಾರ ವ್ಯವಹಾರಗಳಲ್ಲಿಯೂ ಯಶಸ್ಸು, ಹೆಗ್ಗಳಿಕೆಯ ಜೊತೆಗೆ ಧನ ಸಂಪತ್ತು ಸಿಗಲಿದೆ. ನಿಮ್ಮನ್ನ ನೋಡಿ ನಿಮ್ಮ ಏಳಿಗೆಯನ್ನ ಕಂಡು ಖುಷಿ ಪಡುವವರಿಗಿಂತ ನಿಮ್ಮನ್ನ ನೋಡಿ ಹೊಟ್ಟೆ ಕಿಚ್ಚು ಪಡುವವರೇ ಜಾಸ್ತಿ ಅಂತಾನೆ ಹೇಳಬಹುದು. ನಿಮ್ಮ ಜೀವನದಲ್ಲಿ ಯಶಸ್ಸು, ಹಣ, ಹೆಸರು, ಕೀರ್ತಿಯನ್ನ ಕಾಣುವಿರಿ. ಮಕರ ರಾಶಿಯ ಜನರಿಗೆ ಇಲ್ಲಿಯವರೆಗೂ ಕೆಲವು ಕೆಲಸಗಳಲ್ಲಿ ಇದ್ದ ಅಡೆತಡೆಗಳು ನಿವಾರಣೆಯಾಗಿ ಕುಟುಂಬದಲ್ಲಿ ಬಂಧು ಮಿತ್ರರಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ನಿಮ್ಮ ಮಾತಿಗೆ ಬೆಲೆ ಸಿಗಲಿದೆ. ಒಟ್ಟಿನಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಈ ಚಂದ್ರ ಗ್ರಹಣದಿಂದ ಒಳ್ಳೆಯ ಸಮಯವನ್ನ ಕಳೆಯುವಿರಿ ಹಾಗೂ ಒಳ್ಳೆಯ ಜೀವನವನ್ನ ನಡೆಸುವಿರಿ. ಒಂದು ವೇಳೆ ನೀವು ಕುಂಭ ರಾಶಿಯವರಾಗಿದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ನಿಮಗೆ ಬೆಂಬಲ ಸಿಗುತ್ತದೆ. ನೀವೇನಾದರೂ ಯೋಚನೆ ಮಾಡಿ ಸರಿಯಾದ ನಿರ್ಧಾರವನ್ನ ಮಾಡಿ ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ನಿಮಗೆ ತಾಯಿ ಲಕ್ಷ್ಮೀದೇವಿಯ ಕೃಪೆಯಿಂದ ರಾಜಯೋಗದಂತಹ ಅದೃಷ್ಟ ಜೀವನವೂ ಸಿಗಲಿದೆ. ನಿಮ್ಮ ನಿರ್ಧಾರಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಗಿಸುತ್ತವೆ. ಆಕಸ್ಮಿಕವಾಗಿ ಹಣದ ಸುರಿಮಳೆಯೇ ಆಗಲಿದೆ. ಇನ್ನು ಮುಂದೆ ಸೋಲೆ ಇಲ್ಲ, ಎಲ್ಲದರಲ್ಲೂ ಜಯ ನಿಮ್ಮ ಪಾಲಾಗಲಿದೆ. ಸಿರಿ ಸಂಪತ್ತು ಹಣದಲ್ಲಿ ಹೆಚ್ಚಳವನ್ನ ಕಾಣುವಿರಿ. ಚಂದ್ರಗ್ರಹಣದಿಂದ, ಗ್ರಹಗಳ ಸಂಚಾರದಿಂದ ನಿಮ್ಮ ಜೀವನ ಆಕಾಶದ ಎತ್ತರಕ್ಕೆ ಬೆಳಗುತ್ತದೆ. ನಿಮ್ಮ ಒಳ್ಳೆಯ ಗುಣಕ್ಕೆ ಸಮಾಜದಲ್ಲಿ ನಿಮಗೆ ಬೆಂಬಲ ನೀಡುವ ಜೊತೆಗೆ ಗೌರವವನ್ನ ಕೂಡ ನೀಡ್ತಾರೆ. ಇದು ನಿಮಗೆ ಅದೃಷ್ಟದ ಸಮಯ ಅಂದ್ರೆ ತಪ್ಪಾಗೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀವಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.